ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮುಕೋಪಿ ಯತ್ರ ಸಾಧೇನ ಮುಕುಂದಶನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಯೇ. ಶ್ರೀ ರಾಘವೇಂದ್ರ ಸ್ವಾಮಿ ಸ್ವಾಮಿಗಳಿಗೆ ಶರಣು ಹೇಳುತ್ತಾ, ಭಕ್ತ ವೃಂದದಲ್ಲಿ ಬಹಳ ಒಂದು ದೊಡ್ಡ ಪವಾಡವನ್ನು ನಡೆಸುತ್ತಾ, ಎಲ್ಲರ ರಕ್ಷಣೆಯನ್ನ ಮಾಡುತ್ತಾ, ಪ್ರತಿಯೊಬ್ಬರಲ್ಲೂ ನಂಬಿಕೆ ಎಂಬ ಅರ್ಥಕ್ಕೆ ಮಾದರಿಯಾಗುತ್ತಿರುವಂತಹ ಗುರು ರಾಘವೇಂದ್ರರು ಇವತ್ತಲ್ಲ ನಾಳೆ ಕಾಪಾಡುವಂತಹ ಧೈರ್ಯ ತುಂಬುತ್ತಾರೆ. ಕೆಲವರಿಗೆ ಅವರ ಕರ್ಮಸನವಾಗಿ ಒಮ್ಮೆ ಭೇಟಿ ಕೊಟ್ರೆ ಅವರ ಜವಾಬ್ದಾರಿಯನ್ನ ಪೂರ್ತಿಯಾಗಿ ಕೈ ಹಿಡಿಯುವಂತಹ ರಾಯರು ಯಾವತ್ತೆವತ್ತಿಗೂ ನಮ್ಮನ್ನ ನಾವು ಮರೆತರೂ ಕೂಡ ಆ ಭಗವಂತ, ಸಾಕ್ಷಾತ್ಕಾರ ಭಗವಂತ ಯಾವತ್ತೂ ಆ ಕೈ ಬಿಡೋದಿಲ್ಲ ಅಂತ ಹೇಳ್ತಾ, ನಮ್ಮ ಒಂದು Rayarabhaktha ಚಾನೆಲ್ನ ವೀವರೊಬ್ರು ನಿರಂತರವಾಗಿ ನಮ್ಮ ಚಾನಲ್ ಅನ್ನು ನೋಡ್ತಿರ್ತಾರೆ ಹಾಗೂ ಒಂದು ವಿಸ್ಮಯಕಾರಿ ವಿಷಯವನ್ನ ಕೂಡ ಹೇಳ್ತಿರ್ತಾರೆ. ಆ ಈಗ ಜಸ್ಟ್ ನನಗೆ ನಿನ್ನೆಯಿಂದ ಕಾಂಟ್ಯಾಕ್ಟ್ ಆಗಿದ್ರು. ಆ ಸ್ವಲ್ಪ ಒಂದು ಬಿಡುವಿನ ಸಮಯ ಸಿಕ್ಲಿಲ್ಲ. ವಸಂತ ವಲ್ಲಭ ಸ್ವಾಮಿಯ ಒಂದು ದರ್ಶನದಲ್ಲಿ ನಿನ್ನೆ ಇದ್ದೆ, ಅದಕ್ಕೋಸ್ಕರ ಇವತ್ತು ಅವರನ್ನ ಕನೆಕ್ಟ್ ಆಗಿದ್ದೇವೆ. ಅವರ ಮಾತಲ್ಲಿ ಎಲ್ಲವನ್ನ ಕೇಳ್ಕೊಳಲ್ಲ, ಯಾಕಂದ್ರೆ ನಾನು ಹೇಳಕ್ ಹೋದ್ರೆ ಅದು ನನ್ಗೆ ಅರ್ಥ ಬರಲ್ಲ. ಅವರ ಮುಖಾಂತರ ಅವರ ಒಂದು ಅನುಭವವನ್ನ ಹೇಳ್ಕೊಂಡ್ರೆ ಅವರಿಗೊಂದು ಸಮಾಧಾನ ಹಾಗೂ ಅದರ ಒಂದು ಪೂರ್ಣ ವಿವರ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ನಮಸ್ಕಾರ ನವೀನ್.
ನಮಸ್ತೆ ಸರ್. ಮೊದಲನೇದಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಾನು ನಿಮಗೆ ಮೊದಲನೇದಾಗಿ ತುಂಬಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದ್ರೆ ನಾನು ಫೇಸ್ಬುಕ್ ಹೆಂಗೆ ಕಾಂಟ್ಯಾಕ್ಟ್ ಆದ್ನೋ ಗೊತ್ತಿಲ್ಲ, ನಿಮ್ಮ ರಾಯರದ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ ನಾನು. ನಾನು ನಿಮಗೆ ಹೋದ ತಿಂಗಳು ಒಂದು ಮೆಸೇಜ್ ಹಾಕ್ತೀನಿ ಸರ್, ಹಿಂಗೆ ರಾಯರು ಇಲ್ವಾ ಸರ್ ಅಂತ. ಏನು ಭಯ ಪಡಬೇಡಿ, ಏನಿಲ್ಲ ಅಂತ ಹಾಕ್ತೀರಾ ನೀವು. ಅದೇ ಹೋದ ತಿಂಗಳು ಫೆಬ್ರವರಿಲಿ ನೀವು ನನಗೆ ಗ್ರೂಪಿಗೆ ಆ್ಯಡ್ ಮಾಡ್ತೀರಾ.
ಹೌದು
ನೆಕ್ಸ್ಟ್ ಮಂತ್ ಫೆಬ್ರವರಿ ನಾನು ಹೋಗಿ ಬರ್ತೀನಿ.
ಹೌದು
ಲಾಸ್ಟ್ ನಿಮಗೂ ಹೇಳಿದೆ ಸರ್ ಏನಿಲ್ವಾ ಅಂತ ಕೇಳಿದಾಗ ಭಯ ಪಡಬೇಡಿ ಅಂತ ಅಷ್ಟೇ ಹಾಕಿದ್ ನೀವು. ನನಗೆ ಅದು ಏನು ಅಂದ್ರೆ ರಾಯರು ಇದ್ದಾರೆ ಅಂತ ಹೇಳೋದಕ್ಕೆ ನಿಮ್ ನೀವು ನನಗೆ ಒಂದು ರಾಯರ ರೂಪದಲ್ಲೇ ಕಾಣ್ತೀರಿ ಸರ್ ನಿಜವಾಗ್ಲೂ.
ಹೌದು
ಯಾಕಂದ್ರೆ ಎಲ್ಲಾರ್ಗು ಒಳ್ಳೇದ್ ಮಾಡ್ತಿದ್ರೆ ಯಾವುದೇ ಫಲ ಅಪೇಕ್ಷೆಗಳು ಇಡ್ತಾ ಇಲ್ಲ ನೀವು, ಆಯ್ತಾ? ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ಕೊಂಡು ಹೋಗ್ತೀರಿ. ನಿಮ್ ಕೈಲಿ ಏನ್ ಸಹಾಯ ಆಗುತ್ತೋ ಅದನ್ನ ಮಾಡ್ತಾ ಇದ್ದೀರಾ. ಆ ಯೂಟ್ಯೂಬ್ನ ಫ್ರೀಯಾಗಿ ರಾಯರನ್ನ ವಿಷಯಗಳನ್ನ ಹೇಳ್ತಾ ಇದ್ದೀರಾ. ಸೊ ಮೊದಲು ನನಗೆ ತುಂಬ ಕೋಟಿ ಕೋಟಿ ಧನ್ಯವಾದಗಳು ಸರ್ ನಿಮಗೂ.
ಶ್ರೀ ಗುರುಭ್ಯೋ ನಮಃ. ಇದೆಲ್ಲ ರಾಯರಿಗೆ ಸಲ್ ಸಲ್ಲಬೇಕಾದದ್ದು. ಅವರ ಒಂದು ಒಂದು ಮಾರ್ಗದ ಮೇರೆಗೆ ನಾನು ನಡೀತಾ ಇದ್ದೇನೆ. ಸೊ ಪ್ರತಿಯೊಂದು ಯಾರ ಒಂದು ಜೀವನದಲ್ಲೂ ಬದಲಾವಣೆ ಆದ್ರೂ ಕೂಡ ಒಂದೊಂದು ಮೆಟ್ಟಿಲನ್ನ ಏರ್ತಾ ಇದ್ದೀನಿ ಅನ್ನೋದು ನನಗೊಂದು ಅನುಭವ ಆಗುತ್ತೆ. ಕೆಲವ್ರಿಗೆ ಎಷ್ಟೋ ಆಗಿರುತ್ತೆ, ಹೇಳ್ಕೊಳಲ್ಲ. ಈ ತರ ಹೇಳಿದ್ರೆ ನನಗೆ ಅರ್ಥ ಆಗುತ್ತೆ. ಸೊ ನಾನು ದರ್ಶನವನ್ನು ತೋರಿಸುವಂತಹ ಭಾಗ್ಯ ನನಗೆ ಸಿಕ್ಕಿದೆ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಅದರಿಂದ ಏನೋ ಪರಿವರ್ತನೆ ಆಗ್ತಿದೆ, ಒಳ್ಳೇದಾಗ್ತಿದೆ ಅಂದ್ರೆ ಸಾಕು. ಸೊ ನಾನು ಮಾಡುತ್ತಿರುವಂತಹ ಒಂದು ಈ ಕಾರ್ಯಕ್ಕೆ ನನಗೂ ಒಂದು ಪೂರ್ಣ ಫಲ ಸಿಗುತ್ತೆ ಅನ್ನೋದನ್ನ ಆ ನಾನು ತಿಳ್ಕೊಂತೇನೆ.
ರಾಯರು
ಅಂತೆಯೇ ನಿಮ್ಮ ಒಂದು ಪವಾಡವನ್ನ ಆ ನಿಮ್ಮ ಬಾಯಲ್ಲೇ ಕೇಳ್ಬೇಕು ಅಂತೇಳಿ ಇಚ್ಛಿಸ್ತೇನೆ. ಆ ಹೇಳಿ, ಏನಾಯ್ತು, ನಿಮ್ಮ ಒಂದು ತೊಂದರೆ ಏನಿತ್ತು?
ಏನ್ ನಾನು ಸಾಯಿಬಾಬಾ ರಾಘವೇಂದ್ರ ತುಂಬಾ ಇಷ್ಟಪಡ್ತೀನಿ. ಅಂದ್ರೆ RaghavendraSwamy ನಾನು ಬೈಕೊಂಡು ಇದ್ ಮಾಡ್ತಿದ್ದೆ, ಇವ್ರು ಎಲ್ಲಿ ಪವಾಡ ಮಾಡ್ತಾರೆ ಆ ತರ ಅನ್ಕಂತಿದ್ದೆ.
ಹ್ಮ್.
ನೀವು ಹೇಳಿದ್ರಿ ನಂಬಿ ನಂಬಿ ಅಂತ ಹೇಳ್ತಾನೆ ಇದ್ರಿ. ಲಾಸ್ಟ್ ಟೈಮ್ ಏನ್ ಮಾಡಿದೆ ನಂಬ್ದೆ, ಏನೋ ಗೊತ್ತಿಲ್ಲ ಮಂತ್ರಾಲಯ ಮಠಕ್ಕೆ ಒಂದ್ಸತಿ ಹೋಗ್ಬೇಕು ಅಂತ ಅನ್ಕೊಂಡೆ. ಆ ಬೆಳಿಗ್ಗೆ ನಾನು ನಮ್ಮಮ್ಮ ಮಠದ ಒಳಗಡೆ ಆ, ಇಲ್ಲಿಂದ ಸಕಲೇಶ್ಪುರದಿಂದ ಟ್ರೈನ್ ಇತ್ತು, ಟ್ರೈನಿಗೆ ಹೋದ್ವಿ. ಮಠಕ್ಕೆ ಎಂಟ್ರಿ ಕೊಟ್ವಿ. ಮಠಕ್ಕೆ ಎಂಟ್ರಿ ಕೊಟ್ಮೇಲೆ ಒಳಗಡೆ ಹೋಗಕ್ಕೆ ಮನ್ಸಾಗ್ಲಿಲ್ಲ. ಸ್ವಲ್ಪ ಹೊತ್ತಂಗೆ ವೆಯ್ಟ್ ಮಾಡಿದ್ವಿ, ಕಾಯ್ದ್ವಿ ಕಾಯ್ದ್ವಿ ಕಾಯ್ದ್ವಿ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಹೊರಗಡೆ ಅವರೆಲ್ಲ ಪೂಜೆ ಆಗ್ತಿದೆ, ಒಳಗಡೆ ಹೋಗಿ ಅಂದ್ರು. ಹೋದ್ವಿ. ಸರ್ ನೀವು ನಂಬಲ್ಲ, ಇನ್ನು ಹಂಗೆ ಕಣ್ಮುಂದೆ ಕಟ್ಟದಂಗಿದೆ. ಒಂದ್ ರೌಂಡ್ ಹೋಗ್ ಬಂದೆ, ಸುತ್ತ ಬಂದೆ. ಆ ಅಲ್ಲಿರೋರ್ ಕಣ್ಣಲ್ಲೆಲ್ಲ ನೀರು ಸರ್. ಮಂತ್ರಾಲಯದ ಮಹಾತ್ಮೆನ ಹಂಗೆ ಏನೋ ಗೊತ್ತಿಲ್ಲ, ನೀವು ಎಂಟ್ರಿ ಕೊಟ್ಟಾಗ ಒಳಗಡೆ ನಾವ್ ಯಾರೇ ಆಗ್ಲಿ ದರ್ಶನಕ್ಕೆ ಒಳಗಡೆ ಹೋಗ್ತೀವಿ ನೋಡಿ, ಪ್ರತಿಯೊಬ್ರು ಕಣ್ಣಲ್ಲೂ ಪ್ರತಿಯೊಬ್ರು ಕಣ್ಣಲ್ಲಿ ನೀರ್ ಬರ್ತಾ ಇತ್ತು ಸರ್. ಅದನ್ನ ನನ್ನ ಕಣ್ಣಲ್ಲಿ ತುಂಬಾ ಜಾಸ್ತಿ ಇತ್ತು, ತುಂಬಾ ಅಂದ್ರೆ ತುಂಬಾನೇ ಇತ್ತು. ರಾಯರೇ ನೀವು ಇದಿರೋ ಇಲ್ವೋ ಇದಿರೋ ಇಲ್ವೋ ಅಂತ ಒಂದ್ ರೌಂಡ್ ಸುತ್ತದೆ, ಯಾಕೋ ಮನ್ಸಿಗೆ ಸಮಾಧಾನ ಆಗ್ಲಿಲ್ಲ. ಇನ್ನೂ ಒಂದ್ಸತಿ ಹೋಗಿ ಮತ್ತೆ ರಾಯರನ್ನ ದರ್ಶನ ಮಾಡಿದೆ. ಅಲ್ಲಿ ಹತ್ರದಲ್ಲಿ ಯಾರೋ ಒಬ್ರು ಪೂಜಾರರು ಹೂ ಕೊಟ್ರು, ನಾಲ್ಕು ಹೂ ಕೊಟ್ರು, ತಗೊಳಪ್ಪ ಅಂತ. ಮತ್ತೆ ಹತ್ರದಿಂದ ಕರೆದು ಮುಂದೆ ಹೋಗಿ ನೋಡು ಅಂತ ರಾಯರನ್ನ ಮುಂದೆ ನೋಡಕ್ ಬಿಟ್ರು. ಮುಂದೆಯಿಂದ ಬಂದೆ ಸರ್, ಆ ಕಡೆಯಿಂದ ಬಂದ ತಕ್ಷಣ ಒಂದ್ ರೌಂಡ್ ಸುತ್ಕೊಂಡ್ ಬಂದೆ. ಯಾಕೋ ಮತ್ತೆ ಸಮಾಧಾನ ಆಗ್ಲಿಲ್ಲ, ಮತ್ತೆ ಅಳ್ತಾ ನಿಂತ್ಕೊಂಡೆ. ಬಲಭಾಗ ಇದೆಯಲ್ಲ ಸರ್ ಕಿಟಕಿ, ಹೊರಗಡೆ ಬರ್ತೀವಲ್ಲ ರಾಯರ್ದು, ಅಲ್ಲಿ ಬಲಭಾಗದಲ್ಲಿ ನಿಂತ್ಕೊಂಡೆ ಸರ್.
ಹಾ.
ಇವತ್ತಿಗೂ ಮೈ ಜುಮ್ ಅನ್ನತ್ತೆ. ಯಾರೋ ಒಬ್ರು ಆ, ಕಾವಿ ಬಟ್ಟೆ ಹಾಕೊಂಡಿದ್ರು, ಗಡ್ಡ ಬಿಟ್ಕೊಂಡಿದ್ರು ತುಂಬಾ. ಅವ್ರು ಕರೆದ್ರು, ನಾನು ನಮ್ಮ ಅಮ್ಮನ ಕರೀತಾರೆ, ಏ ಏಮ್ಮ ಏನ್ ಪ್ರಾಬ್ಲಮ್ ಅಂತ ಕೇಳಿ ತೆಲುಗಲ್ಲಿ. ಸ್ವಾಮಿ ನನಗೆ ಆಗ್ತಾ ಇಲ್ಲ ಸ್ವಾಮಿ, ನನ್ನ ಜೀವನದಲ್ಲಿ ತುಂಬಾ ಕಷ್ಟಪಟ್ಬಿಟ್ಟಿನಿ ಸ್ವಾಮಿ, ನನಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳಿದೆ. ಎದೆ ಬಡಿತಾರೆ, ಈ ಕಡೆ ಈ ಕಡೆ ಎದೆ ಬಡಿತಾರೆ, ಮತ್ತೆ ಆ ಕಡೆ ಈ ಕಡೆ ತೋರಣ ಬಡಿತಾರೆ. ನನ್ನ ತೋರಣ ಬಡಿದ್ರು, ಮತ್ತೆ ಎತ್ತಿದ್ರು ಮೇಲಕ್ಕೆ, ಯಾವತ್ತೂ ನೀನ್ ಅಳ್ಬೇಡ ಅಂತ ಕಣ್ಣೀರ್ನ ಒರೆಸ್ತಾರೆ. ಒರೆಸಾದ್ಮೇಲೆ ಮೂಲರಾಮ ಅಂದ್ರು. ನನಗೆ ಮೂಲರಾಮ ಅಂದ ತಕ್ಷಣ ಅರ್ಥವಾಯ್ತು, ಸ್ವಾಮಿ ನೀವು RaghavendraSwamy, ನೀನು ನೀನೇ RaghavendraSwamy ಅಂದೆ ನಾನು. ಅವರು ಬಾಯಿನ ಬೆರಳಂಗ್ ಅಂದ್ರು. ಆಮೇಲೆ ಸೂಕ್ಷ್ಮ ರೂಪ ದರ್ಶನ ಅಂತ ಹೇಳ್ತಾರೆ. ಮೂರ್ ರೌಂಡ್ ಸುತ್ಕೊಂಬ ಅಂತ ಹೇಳಿದ್ರು. ಎರಡು ರೌಂಡ್ ಸುತ್ತಿದೆ ಸರ್, ನೀವು ನಂಬಲ್ಲ, ಮೂರನೇ ರೌಂಡ್ ಸುತ್ತಷ್ಟೊತ್ತಿಗೆ ಆ ಸ್ವಾಮಿ ಇರ್ಲಿಲ್ಲ. ಆಮೇಲೆ ಅಲ್ಲಿಂದ ಬಂದೆ, ಅಲ್ಲಿಂದ ಬಂದಾಯ್ತು. ಅಲ್ಲಿಂದ ಬಂದ ತಕ್ಷಣ ನೆಕ್ಸ್ಟ್ ನಾನು ಅನ್ಕಂಡೆ, ಇಂಥ ಎಷ್ಟೋ ಪಾಪಗಳನ್ನ ಮಾಡಿರ್ತೀವಿ ನಾವು, ನಮಗೆ ಗೊತ್ತಿಲ್ದಂಗೆ. ನಮ್ಮಂತ ಪಾಮರನಿಗೂ ದರ್ಶನ ಕೊಡೋ ಅಂತ ಶಕ್ತಿ ಇರೋದು ಅಂದ್ರೆ ಒಬ್ನಿಗೆ. ಮತ್ತೆ ಅಲ್ಲಿಂದ ಬಸ್ಸಲ್ಲಿ ಬರ್ತಾ ಇದ್ವಿ. ಬಸ್ಸಲ್ಲಿ ಬರ್ಬೇಕಾದ್ರೆ ಏನಾಯ್ತು, ನಮ್ಮಮ್ಮ ಬಸ್ಸಲ್ಲಿ ಕೂತಿದ್ವಿ. ಬಸ್ಸಲ್ಲಿ ಕೂತಾಗ ಒಬ್ರು ವ್ಯಕ್ತಿ ಬರ್ತಾರೆ, ಅವರು ಗಡ್ಡ ಬಿಟ್ಕೊಂಡಿದ್ರು. ಮಂತ್ರಾಲಯಕ್ಕೆ ಹೋಗಿದ್ದೀನಪ್ಪ ಅಂತ ಕೇಳಿದ್ರು. ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ನಾನು ಇಲ್ಲೇ ಇಳ್ಕೊಂತೀನಿ ಅಂತ ಅವರು ಇಳ್ಬಿಟ್ಟು ಸೀದಾ ಹೋದ್ರು. ಅಲ್ಲಿಂದ ಬಂದೆ, ಮತ್ತೆ ಊರಿಗೆ ಬಂದೆ. ಊರಲ್ಲಿ ಸಕಲೇಶ್ಪುರದಲ್ಲಿ ಮಠ ಮಠ ಇಲ್ಲ, ಹಂಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಎಲ್ಲಿ ರಾಯರು ಇರ್ತಾರೋ ಅಲ್ಲಿ ಆಂಜನೇಯ ಇದ್ದೇ ಇರ್ತಾನೆ. ಅವನ್ನ ಕೇಳ್ಕೊಂತ ಇರ್ತೀನಿ. ಕೇಳ್ಕೊಂಬೇಕಾರೆ ರಾಯರದ್ದು ಹೂ ಇರುತ್ತಲ್ಲ, ಹೂವನ್ನೇ ಇಡ್ತೀನಿ ನಾನು. ಹೂ ಇಟ್ಬಿಟ್ಟು ರಾಯರೇ ನೀವು ಇದ್ದೀರಾ ಅಂದ್ರೆ ಬಲದ ಕಡೆ ಬೀಳಿಸಿ ಅಂತ. ನೀವು ನಂಬಲ್ಲ, ಯಾರೊಬ್ಬ ವ್ಯಕ್ತಿ ಬಿಳಿ ಬಟ್ಟೆ ಹಾಕೊಂಡು ನಗಾಡ್ತಿರ್ತಾರೆ. ನಾನು ಮತ್ತೆ ಹೊರಗಡೆ ಬರ್ತೀನಿ. ಹೊರಗಡೆ ಬಂದ ತಕ್ಷಣ ಆ ಹೂವು ಬಲದ ಕಡೆ ಬಿದ್ದಿರುತ್ತೆ. ಇವಾಗ್ಲೂ ನಂಗೆ ಪವಾಡ ಆಗ್ತಾ ಇದೆ. ಬಟ್ ನಾನು ಹೇಳೋದೇನು ಅಂದ್ರೆ, ನಂಬಿ ಅಷ್ಟೇ, ನಂಬಿಕೆ ಇರಬೇಕು. ನಂಬಿಕೆನೇ ಜೀವನ ಸರ್. ಯಾವತ್ತು ಇಲ್ಲ ಅಂತ ಏನು ಅನ್ಕೊಂಬೇಡಿ, ಇದ್ದೇ ಇದ್ದಾರೆ ಸರ್ ಅಷ್ಟೇ.
ಅದೇ ನಂಬಿಕೆ ಒಂದು. ಆ, ನಾವು ಹೋಗ್ತಿರೋ ದಾರಿ ಎಷ್ಟೋ ಇರುತ್ತೆ, ಆದ್ರೆ ಈ ದಾರಿ ನಿನಗೆ ಸರಿ ಅಂತ ತೋರ್ಸೋರು ರಾಘವೇಂದ್ರ ಸ್ವಾಮಿಗಳು. ಆ ದಾರಿ ತೋರ್ಸ್ಮೇಲೆ ಆ ಅವ್ರಿಗೆ ಬಿಟ್ಟಿದ್ದು, ನಾವು ಹೋಗ್ತಾ ಇರ್ಬೇಕಷ್ಟೇ. ಸೊ ಆ ದಾರಿಲಿ ಹೋಗ್ತಾ ಇದ್ರೆ ಅವ್ರ ಜವಾಬ್ದಾರಿ ತಗೊಂಡಿರ್ತಾರೆ. ಸೊ ಅಂತ ಒಂದು ಮಹಿಮರು.
ಹೌದು ಸರ್. ಸ್ವಲ್ಪ ದಿವಸ ಕಷ್ಟ ಆಗುತ್ತಷ್ಟೇ, ಮುಂದೆ ಒಳ್ಳೇದ್ ಮಾಡೇ ಮಾಡ್ತಾನೆ. ಯಾಕಂದ್ರೆ ಅವನು ತೂಕ ನೋಡ್ತಾನೆ, ನಮ್ಮ ಹಳೆ ಜನ್ಮ ಪಾಪ ಗೀಪ ಅದೆಲ್ಲ ನೋಡ್ತಾನಲ್ವ ಸರ್, ಅವೆಲ್ಲ ಕಳಿಬೇಕಲ್ವಾ ನಾವು ಮನುಷ್ಯರುಗಳು. ಅವ್ರಿಗೆ ಆ ಕಷ್ಟಗಳಿದೆ. ಆ ರಾಘವೇಂದ್ರ ಸುಮಾರು ಕಷ್ಟ ಅಂತ ಅಂತ ನಾವು ಈ ಕಲಿಯುಗದಲ್ಲಿ ನಿಜವಾಗ್ಲೂ ಹೇಳ್ತೀನಿ ಸರ್, ಕಲಿಯುಗದಲ್ಲಿ ದೇವ್ರು ಕಾಣಿಸ್ತಾ ಇದ್ರೆ ಅವನೇ.
ಹೌದು
ಅವನ್ನ ಬಿಟ್ರೆ ಯಾರಿಗೂ ಕಾಣಿಸಕ್ ಸಾಧ್ಯ ಇಲ್ಲ. ನಮ್ಮಂತ ಎಷ್ಟೋ ಪಾಪ ಮಾಡಿದೀವಿ ನಾವು, ನಮ್ಮಂತವ್ರಿಗೂ ಕಾಣಿಸ್ತಾನೆ ಅಂದ್ರೆ ಎಷ್ಟು ಮೃದು ಸ್ವಭಾವ. ನೀವು ಹೇಳಿದಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಅಂದ್ರೆ ಕಾಮಧೇನು ಬರುತ್ತಲ್ಲೋ ಗೊತ್ತಿಲ್ಲ, ಅವ್ರು ಕರೆದ ತಕ್ಷಣ ಓಡ್ಬಿಡ್ತಾರೆ ಸರ್.
ಹೌದು ಅಂತ
ಇವತ್ತಿಗೂ ನೀವು ಬಿಡ್ತೀರಾ ಸರ್, ಅವರು ಎತ್ತಿ ನನಗೆ ಭುಜ ಇನ್ನು ತಟ್ಟಿದ ಜ್ಞಾಪನ ಇದೆ. ತಟ್ಟಿದ ಮೇಲೆ ಇವತ್ತಿಗೂ ನನಗೂ ಕೋಪ ಬರ್ತಾ ಇಲ್ಲ, ದ್ವೇಷ ಬರ್ತಾ ಇಲ್ಲ. ಅದೇನೋ ಒಂಥರ ಆ ಸ್ಪರ್ಶ ಆದ ತಕ್ಷಣ ಯಾರ ಮೇಲೂ ಅಸಹ್ಯ ಸಾಧಿಸ್ಬೇಕು ಅಂತ ಅನಿಸ್ತಾ ಇಲ್ಲ. ಎಷ್ಟೋ ಕೋಟಿ ಕೋಟಿ ಜನದ ಪುಣ್ಯ ಬಂದ್ಬಿಟ್ಟಂಗಾಗಿದೆ ಸರ್.
ಅದೇ ನಮ್ಮ ನಮ್ಮಲ್ಲಿರುವಂತಹ ಎಲ್ಲಾ ಬೇಡವಾದ್ನೆಲ್ಲ ತೆಗಿತಾ ಬರ್ತಾರೆ, ಸ್ಟೆಪ್ ಬೈ ಸ್ಟೆಪ್ ಎಲ್ಲ ತೆಗಿತಾ ಬರ್ತಾರೆ.
ಅಳುನೇ.
ಒಳ್ಳೇದ್ನ ತುಂಬ್ತಾರೆ, ಕೆಟ್ಟದನ್ನೆಲ್ಲ ತೆಗಿತಾ ಬರ್ತಾರೆ.
ಹ್ಮ್ ಇದೆಲ್ಲ ಕಾರಣ ನೀವು ಸರ್. ನಿಮಗೆ ಒಂದು ದೊಡ್ಡ ಕೃತಜ್ಞತೆ ಸರ್. ನಿಮಗೆ ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲ ಸರ್. ಧನ್ಯವಾದ ಸರ್, ನಿಮಗೂ ಕೋಟಿ ಕೋಟಿ ಧನ್ಯವಾದಗಳು ಸರ್.
ಆಮೇಲೆ ರಾಘವೇಂದ್ರ ಸ್ವಾಮಿಗಳು, ನಾವ್ ಅಂತೀವಿ ಹೋದವರೆಲ್ಲ ರಾಘವೇಂದ್ರ ಸ್ವಾಮಿಗಳು ಕೊಡಪ್ಪ ಕೊಡಪ್ಪ ಅಂತಾನೆ ಕೇಳ್ತೀವಿ ಹೊರತು ತಾವ್ ಹೆಂಗಿದ್ದೀರಾ ಅನ್ನೋದು ಯಾರು ಕೇಳಲ್ಲ. ಆದ್ರೆ ನಾವು ಯಾವತ್ತು ಎಲ್ಲಾರ್ಗೂ ವ್ಯೂವರ್ಸ್ಗಾಗ್ಲಿ ಭಕ್ತ ಭಕ್ತರೆಲ್ಲರಿಗೂ ಒಂದ್ ಮಾತು ಹೇಳೋದು ನಾನು, ಹೋಗಿ ಆ ಮಠದಲ್ಲಾಗ್ಲಿ ರಾ ಮಂತ್ರಾಲಯದಲ್ಲಿ ಹೋಗಿ ಅವರನ್ನ ಫಸ್ಟ್ ಹೋಗ್ತಾನೆ ನೀವು ದಯವಿಟ್ಟು ಕಷ್ಟನ ಹೇಳ್ಕೋಬೇಡಿ, ಹೋಗ್ಬಿಡಿ. ಹೋದಾಗ ಹೋದಾಗ ನೀವು ರಾಯರನ್ನ ಪೂರ್ತಿಯಾಗಿ ಒಂದು ಆರಾಧನೆ ಮೂಲಕವಾಗಿ ನೋಡಿ, ಅವರನ್ನ ದೈವ ಸ್ವರೂಪವಾಗಿ ನೋಡಿ, ಒಂದು ನಂಬಿಕೆ ಇಟ್ಟು ಅವರನ್ನ ಪೂರ್ತಿಯಾಗಿ ಮನಸ್ಸಲ್ಲಿ ತಗೊಂಡು ಎಲ್ಲಾ ಚಿಂತೆಯನ್ನ ಬಿಟ್ಬಿಡಿ. ಆ ಬಾಕ್ಲಿಂದೇನೆ ಓ ಮಠ ಏನ್ ಹತ್ತಿರಲ್ಲ, ನಮ್ಮ ಕಷ್ಟಗಳು ಸುಖಗಳು ಒಂದು ಆಗು ಹೋಗುಗಳೆಲ್ಲ ಬಿಟ್ಬಿಟ್ಟು ಇಲ್ಲಿ ರಾಯರಿದ್ದಾರೆ, ರಾಯರ್ ನೋಡಕ್ ಬಂದಿದ್ದೀನಿ ಅಷ್ಟೇ ನಮ್ಗೆ ಬೇಕಾಗಿತ್ತು. ಆಮೇಲೆ ನೀವು ಬೇಕಾದ್ರೆ ಎಲ್ಲಾ ಸೇವೆಯನ್ನ ಸಲ್ಲಿಸಾದ್ಮೇಲೆ ಲಾಸ್ಟ್ ನೀವು ಒಪ್ಸಿ ರಾಘವೇಂದ್ರರಿಗೆ ಖುಷಿ ಆಗುತ್ತೆ. ಯಾಕಂದ್ರೆ ಬರೋರೆಲ್ಲನೂ ಕಷ್ಟ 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 ಅಂತ ಹೇಳ್ತಾ ಇದ್ರೆ ಆತನಿಗೂ ಸ್ವಲ್ಪ ಬೇಸರ ಆಗ್ಬೋದು. ಯಾಕಂದ್ರೆ ನಾನು ಇಷ್ಟು ಕಷ್ಟ ಹೊಡಿತಾ ಬರ್ತಾ ಇದ್ದೀನಿ, ಆದ್ರೆ ಮನಸ್ಫೂರ್ತಿಯಾಗಿ ನನ್ನ ಮಾತಾಡ್ಸೋರಿಲ್ಲ. ಅವ್ರು ಮಾತಾಡ್ತಾರೆ, ರಾಘವೇಂದ್ರ ಸ್ವಾಮಿಗಳು ನಿಜವಾಗೂ ಮಾತಾಡ್ತಾರೆ.
ಹೌದು
ಕೆಲವರು ಸಮಾಧಿ ಆಗಿದ್ದಾರೆ ಅಂತ ತಿಳ್ಕೊಂತಾರೆ. ದಯವಿಟ್ಟು ಯಾವತ್ತೂ ಅದನ್ನ ತಿಳ್ಕೊಬೇಡಿ. ಅವರು ನಮ್ ಜೊತೆಗೆ ಮಾತಾಡ್ತಾರೆ, ಮಾತಾಡ್ತಾನೆ ಇರ್ತಾರೆ. ಅದನ್ನ ಎಲ್ಲಾ ವ್ಯೂವರ್ಸ್ಗೂ ನಾನು ಹೇಳ್ತೀನಿ. ಅವರ ಒಂದು ಕಷ್ಟ ಏನೋ ನಮ್ಗೆ ಸ್ವಲ್ಪ ಬಂದ್ಬಿಟ್ಟಿದ್ರೆ ನಾವು ತಡ್ಕೊಳಕ್ ಆಗ್ತಿರ್ಲಿಲ್ಲ. ಅವರ ಒಂದು ಬಾಲ್ಯದಿಂದಲೇ ತುಂಬಾ ಕಷ್ಟಗಳನ್ನ ಅನುಭವಿಸಿದ್ದಾರೆ. ಅವ್ರ ತಂದೆ ತಾಯಿ ಕೂಡ ಅವರು ಆ ಜನನ ಆಗಿರ್ಲಿಲ್ಲ, ಅವಾಗ್ಲೇ ಹೊಟ್ಟೆಲಿರ್ಬೇಕಾದ್ರೆ ಅವ್ರ ತಂದೆ ತಾಯಿ ಕೂಡ ದಾರಿದ್ರ್ಯವನ್ನ ಅನುಭವಿಸಿ ಅಲ್ಲಿಂದನೇ ಬರ್ತಾರೆ. ಅವ್ರಿಗೆ ಕೊನೆ ಪೀಠಾಧಿಪತಿ ಆಗೋವರೆಗೂ ಕಷ್ಟನೇ. ಇವಾಗೂ ಅವ್ರಿಗೆ ಏನು ಅವ್ರಿಗೋಸ್ಕರ ಏನು ಮಾಡ್ಕೊಂತಾ ಇಲ್ಲ ಅವರು. ನಾವು ನಮ್ಮ ಸಮಾಧಾನಕ್ಕೋಸ್ಕರ ರಾಜರಾಗಿ ಮೆರೆಸ್ತಿದ್ದೇವೆ ಹೊರತು ಅವ್ರು ಯಾವಾಗೂ ಕೂಡ ನಮ್ಮನ್ನ ಹಿಂಗ್ ಮಾಡು ಹಂಗ್ ಮಾಡು, ಬೆಳ್ಳಿ ತೆರೆಲ್ಸು ಏನನ್ನೂ ಕೇಳ್ಕೊಂಡಿಲ್ಲ ಅವರು. ಭೂಮಿಗಿಂದ ಭೂಮಿಯಿಂದ ಹೋಗ್ಬೇಕಾದ್ರೆ ಅಂದ್ರೆ ಅವರು ಜೀವಂತವಾಗಿರ್ತಾರೆ, ಬಟ್ ನಮ್ಮಿಂದ ಒಂದು ಕಣ್ಮರೆ ಆಗ್ಬೇಕು ಅಂದ್ರೆ ಅವ್ರು ಹೇಳೋದೊಂದೇ, ಹರಿನಾಮ ಸ್ಮರಣೆ ಮಾಡಿ ಬೇರೆಯವ್ರಿಗೆ ತೊಂದರೆ ಕೊಡ್ಬೇಡಿ ಅನ್ನೋದೊಂದೇ ಅವ್ರು ಹೇಳ್ ಹೇಳ್ತಾರೆ. ಅದೊಂದು ಎರಡು ಪದದಲ್ಲಿ ಎಲ್ಲವೂ ಅಡಗಿದೆ, ನಾವು ಬಿಡಿಸಿ ಬಿಡಿಸಿ ಹೇಳ್ಬೇಕಾಗಿಲ್ಲ, ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗುತ್ತೆ ಅದು. ಸೊ ಹಂಗೆಯೇ ಎಷ್ಟೋ ಸಹಸ್ರಾರು ಒಂದು ಪವಾಡಗಳನ್ನ ಅನುಭವವನ್ನ ಪಡೆದುಕೊಡ್ತಿರುವಂತಹ ರಾಯರು ರಾಯರು ಸಿಕ್ಕಿರುವುದು ನಮಗೆ ಪುಣ್ಯ, ತುಂಬಾ ಪುಣ್ಯ. ಏಳ್ನೂರು ವರ್ಷ ಅಂತ ಹೇಳ್ತಾರೆ, ಇನ್ನ ಒಂದು ನಾಲ್ಕು ಶತಮಾನ ಇದೆ. ಮುನ್ನೂರ ಐವತ್ತೆರಡು ಐವತ್ಮೂರನೇ ಆರಾಧನೆ ಬರ್ತಾ ಇದೆ. ನಮ್ಗಿನ್ನ ಒಂದು ಮೂರು ಶತಮಾನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರು ಇರ್ತಾರೆ. ಆ ಏಳ್ನೂರು ವರ್ಷವನ್ನ ನಾವು ಆ ನಾ ಅದ್ರಲ್ಲಿ ನಾವು ಮಧ್ಯದಲ್ಲಿ ಬಂದಿದ್ದೇವೆ. ಅದ್ರಲ್ಲಿ ತುಂಬಾ ಒಳ್ಳೆ ಒಂದು ಪವಾಡ ವಿಕಸಿತವಾದಂತಹ ಒಂದು ಸಮಯದಲ್ಲಿ ನಾವಿದ್ದೀವಿ. ನಾವು ಪುಣ್ಯವಂತರೇ. ಆ ರಾಯರನ್ನ ಹೋಗ್ತಾ ಹೋಗ್ತಾ ನಾವು ಕಾಣ್ತೇವೆ. ಎಷ್ಟೇ ಹೇಳ್ತಾ ಹೋದ್ರೂ ಅವ್ರ ವಿಷಯ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅಂತೆಯೇ ನಾನು ರಾಯರ ಭಕ್ತ ವೀಕ್ಷಕರೆಲ್ಲರಿಗೂ, ರಾಯರ ಭಕ್ತರೆಲ್ಲರಿಗೂ ಹೇಳೋದು ಒಂದೇ, ನನ್ನ ಸಂಕಲ್ಪವಾಗಿ ತೆಗೆದುಕೊಂಡಂತಹ ಈ Rayarabhaktha ಚಾನಲು ಶ್ರೀ ರಾಘವೇಂದ್ರ MatadaDarshana Sankalpa ಅಂತೇಳಿ ಪ್ರತಿ ವಾರ ಬುಧವಾರ ಸಂಜೆ ಐದೂವರೆಗೆ ನಾನು ಟೆಲಿಕಾಸ್ಟ್ ಮಾಡ್ತೇವೆ. ದರ್ಶನವನ್ನು ಮಾಡಿ ದಯವಿಟ್ಟು ತಪ್ಪದೆ ನೋಡಿ, ಪೂರ್ತಿಯಾಗಿ ನೋಡಿ. ಅದರಲ್ಲಿ ನನಗೆ ತಿಳಿದ ಮತ್ತಷ್ಟು ಒಂದು ಮಾಹಿತಿಯನ್ನ ಕೊಡ್ತೇನೆ. ಮತ್ತೆ ಶನಿವಾರ ಸಂಜೆ ಐದೂವರೆಗೆ ಇದೇ ರೀತಿ ತಮ್ಮ ಭಕ್ ಭಕ್ತರು, ರಾಘವೇಂದ್ರ ಸ್ವಾಮಿಗಳ ಭಕ್ತರು ಅವರ ಅನುಭವವನ್ನು ಕೂಡ ಹೇಳ್ಕೊಂತಾರೆ, ಅದನ್ನು ಕೂಡ ನೋಡಿ. ಯಾಕಂದ್ರೆ ನಿಮ್ಮಲ್ಲೂ ಅವರಾದಂತಹ ಅನುಭವ ಇರುತ್ತೆ, ಕೆಲವ್ರು ಹೇಳ್ಕೊಳಲ್ಲ. ಆದ್ರೆ ನೀವು ಕೂಡ ಮುಂದೆ ಬನ್ನಿ. ಯಾಕಂದ್ರೆ ಹೇಳ್ತಾ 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 ಹೋದ್ರೆ ನಿಮ್ಮಿಂದ ಒಂದು ಹತ್ತು ಜನಕ್ಕೆ ಒಳ್ಳೇದಾಗುತ್ತೆ.
ಸತ್ಯ.
ಅಂದ್ರೆ ನಿಮ್ಮ ಒಂದು ಧೈರ್ಯವನ್ನ ನೀವೇ ಒಂಥರ ಒಂದು ಇಂಡೈರೆಕ್ಟ್ ಆಗಿ ನೀವು ಬೇರೆಯವ್ರನ್ನ ಒಂದು ಪ್ರೋತ್ಸಾಹಿಸಿದ ಹಾಗೆ. ಬಟ್ ನೋಡಿ, ಇವಾಗ ನೀವು ಇವರು ಬಹಳ ಕಷ್ಟದಲ್ಲಿದ್ರು ನವೀನ್ ಅವರು, ಒಂದು ನಂಬಿಕೆ ಅನ್ನೋದಿರ್ಲಿಲ್ಲ, ಆ ದೇವರನ್ನ ಒಂದು ತೆಗಳಿಕೆಯನ್ನ ಮಾಡ್ತಿದ್ರು. ಆ ಇವ್ರು ಇವ್ರು ಹೇಳಿದ್ರೆ ಒಂದು ಜ್ಞಾಪನ ಬರುತ್ತೆ ನನಗೆ. ತೆಗಳಿಕೆ ಅಂದ್ರೆ ಒಬ್ಬರ ಹರಿಭಕ್ತ ಆ ದೇವ್ರನ್ನೆಲ್ಲ ಪೂಜಿಸಿದ್ರು, ರಾಮ ಎಲ್ಲರನ್ನು ಪೂಜಿಸ್ತಾ ಇದ್ರು. ಆದ್ರೆ ರಾಘವೇಂದ್ರನ್ ಸ್ವಾಮಿಗಳು ನಮ್ಮಂಗೆ ಅವರು ಏನು ಇಲ್ಲ ಅಂತ ಎಲ್ಲಾ ಕಡೆ ಹೇಳ್ಕೊಂಡ್ ಬರ್ತಾ ಇದ್ರು. ಆದ್ರೆ ಕೊನೆಗೆ ಅವ್ರಿಗೆ ಅರಿವಾಗಿ ಆ ಅವರು ಕೂಡ ರಾಘವೇಂದ್ರ ಭಜನೆಯನ್ನ ಶುರು ಮಾಡ್ಕೊಂಡ್ಬಿಡ್ತಾರೆ ಅಂತ ಒಂದು ಕನ್ವರ್ಟ್ ಮಾಡುವಂತಹ ಶಕ್ತಿ ಅವರಲ್ಲಿದೆ. ಸೊ ಅಂತೆಯೇ ರಾಘವೇಂದ್ರರು ರಾಮ, ಇವ್ರು ಹೇಳ್ದಂಗೆ ರಾಮನೇ ಅವತಾರ ಮಾಡ್ತಾರೆ. ಪ್ರತಿಯೊಬ್ಬ ಪ್ರಹ್ಲಾದ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಪ್ರಹ್ಲಾದ ಕೂಡ ನಾನೇ ಅನ್ನೋದನ್ನ ಒಂದು ಭಗವದ್ಗೀತೆಯಲ್ಲಿ ಹೇಳ್ತಾನೆ. ನಮಗೇನು ವೇದ ಅಂತ ಗೊತ್ತಿಲ್ಲ, ವೇದ ಓದಿಲ್ಲ, ಆದ್ರೂ ನಮ್ಮ ತಿಳಿದ ಮಟ್ಟಿಗೆ ಒಂದು ಹೇಳ್ತಾ ಹೋಗ್ತೇನೆ.
ವಿಷ್ಣು
ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ನವೀನ್ ಅವರೇ, ಇನ್ನೇನೋ ಹೇಳೋದಿದ್ಯಾ?
ಏನಿಲ್ಲ ಸರ್, ಅವ್ರು ಹೇಳ್ತಾರಲ್ಲ, ನೀವು ಹೇಳಿದ್ದು ತುಂಬಾ ಒಳ್ಳೆ ಮಾತು ಸರ್. ಯಾಕಂದ್ರೆ ಅವ್ರು ಹೇಳ್ತಾರೆ ನಾನು ಹರಿನಾಮ ಹರಿಸೇವಕ ಅಂತ. ಹರಿಸೇವಕ ಅಲ್ಲ ಸರ್, ವಿಷ್ಣು ಅವತಾರನೇ ಅವರು ನನ್ನ ಪ್ರಕಾರ. ನೋಡಿ, ಏಳ್ನೂರ ಐವತ್ತು ವರ್ಷ ಅಂತ ಹೇಳಿದ್ರಿ ನೀವು, ಕರೆಕ್ಟ್. ಅದು ಏಳ್ನೂರ ಐವತ್ತು ವರ್ಷ ಅಲ್ಲ, ಮುನ್ನೂರ ಐವತ್ತು ವರ್ಷ ಆದ್ರೂ ಸಮಾಧಿ ಅನ್ಬೇಕು ನಮ್ಗೆ ಪಾಪ ಬರುತ್ತೆ. ಅದಕ್ಕಿಂತನೂ ಬೃಂದಾವನ ಇದೆಯಲ್ಲ, ಅಲ್ಲಿಂದ ಬಂದು ಮಾತಾಡ್ತಾರೆ, ನಮ್ಮನ್ನ ನೋಡ್ತಾರೆ. ನೀವ್ ಹೇಳಿದ್ ನಿಜ, ಭಕ್ತಿಯಿಂದ ಕೇಳಿ ನೋಡಿ, ಯಾರಾದ್ರೂ ಕೇಳಿ ನೋಡಿ ಮಾತಾಡ್ತಾರೆ ಸರ್. ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ನಿನ್ನೆ ನೀವು ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡಿ ಪಾಪ, ಸಾರಿ, ಕ್ಷಮಿಸಿ ಸರ್, ಫೋನ್ ಮಾಡಿದ್ದೀರಾ, ನಾನು ರಿಸೀವ್ ಮಾಡಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ನೈಟ್ ಮಲಗಿದ್ದೆ, ಮಲ್ಗಾಯ್ತು, ಒಂದು ಕನ್ಸು ಟೈಪ್ ಬಿತ್ತು. ಏನು ಅಂದ್ರೆ, ಒಬ್ಬ ಹುಡುಗ ಕಾಡಲ್ಲಿ ನಾಪತ್ತೆ ಆಗುತ್ತೆ. ಅಲ್ಲಿ ನಾಪತ್ತೆ ಆದ ತಕ್ಷಣ ಒಂದು ವೇಣುಗೋಪಾಲ ಕರಿ, ವೇಣುಗೋಪಾಲ ಕರಿ ಅಂತೆಲ್ಲ ಹೇಳ್ತಿರ್ತಾರೆ. ಒಂದು ಅಜ್ಜಿ ವೇಣುಗೋಪಾಲನ್ ಕರೆಯುತ್ತೆ, ಅದು ಕಲ್ಲಾಗಿ ನಿಂತ್ಕೊಳ್ಳುತ್ತೆ ಕೃಷ್ಣ. ಅಲ್ಲಿ ಬಂದಾಗ RaghavendraSwamy ಬಂದು ನನ್ನ ಕಣ್ಣೀರು ಒರೆಸ್ತಾರೆ, ಯಾಕಪ್ಪ ಇದ್ ಮಾಡ್ತೀಯ ಅಂತ. ನೋಡಿ ಸರ್, ಎಷ್ಟು ಮೃದು ಸ್ವಭಾವ ಅವ್ರದ್ದು. ಎಲ್ಲಾರ್ಗು ಒಂದೇ ತರ ನೋಡ್ತಾರೆ ಸರ್ ಅವರು.
ಹೌದು,
ಅಷ್ಟು ಪೂಜೆ ಮಾಡ್ಬೇಕು, ಇಷ್ಟು ಪೂಜೆ ಮಾಡ್ಬೇಕು, ಆ ಹೋಮ ಮಾಡ್ಬೇಕು, ಈ ಹೋಮ ಮಾಡ್ಬೇಕು, ಏನು ಇಲ್ಲ ಸರ್. ನಿಮ್ ಮನ್ಸಲ್ಲಿ ಏನಿದೆಯೋ ಅದನ್ನ ಕೇಳ್ಕೊಳ್ಳಿ, ಕೂತ್ ಕಡೆನೇ ಸಾಕು, ಓಂ ರಾಘವೇಂದ್ರಾಯ ನಮಃ ಅಂದ್ರೆ ಸಾಕು ಸರ್. ಮಾತಿಲ್ದವ್ರಿಗೆ ಮಾತು ಕೊಡ್ತಾರೆ, ಪ್ರತಿ ಒಂದು ಪವಾಡ ಅವ್ರದೇ ಸರ್.
ಅಷ್ಟೇ. ನಮ್ಗೆ ಎರಡು ಕೈ ಇದೆ, ನಮಸ್ಕಾರ ಮಾಡ್ಬೋದು. ಎರಡು ಕಣ್ಣಿದೆ, ಅವ್ರು ನೋಡ್ಬೋದು.
ಹೌದು sir.
ಮನಸ್ಸಿದೆ, ಅವರ ಮನಸ್ಸಿನೊಳಗಡೆ ತಗೊಬೋದು. ಮೂರ್ ತರ ನಮಸ್ಕಾರ ಮಾಡ್ಬೋದು. ಒಂದು ಮನಸ್ಸಲ್ಲಿ ನಮಸ್ಕಾರ ಮಾಡ್ಬೋದು, ಒಂದು ಬಾಯಲ್ಲಿ ನಮಸ್ಕಾರ ಮಾಡ್ಬೋದು, ಒಂದು ದೇಹವನ್ನ ತಗ್ಗಿಸಿ ನಾವು ನಮಸ್ಕಾರ ಮಾಡ್ಬೋದು. ಈ ಮೂರ್ ನಮಸ್ಕಾರನ್ನ ಆ, ಕೊಟ್ರೆ ಸಾಕು, ರಾಘವೇಂದ್ರಗಳು ಪ್ರಾಪ್ತಿ ಆಗ್ತಾರೆ. ಯಾಕಂದ್ರೆ ಆ, ನಾವು ನಮ್ಮನ್ನ ಅರ್ಪಿಸ್ಕೊಂಡ್ಬಿಡ್ಬೇಕು ಅವ್ರ ಹತ್ರ. ಸೊ ಅದೇ ಎಲ್ಲರಿಗೂ ಹೇಳ್ತೇನೆ. ಸೊ ಇಂತಹ ಒಂದು ವಿಷಯವನ್ನ ಹಂಚ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you sir. Naveen,
ಇಂದ ಜೀವನದಲ್ಲಿ ಯಶಸ್ಸು ಯಶಸ್ಸು ಕಾಣ್ಲಿ, ರಾಘವೇಂದ್ರರ ಒಂದು ಅನುಗ್ರಹ ಸದಾ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ ನಿಮ್ಮ ಹತ್ರ.
thank you sir.
ತುಂಬಾ ಧನ್ಯವಾದ.
Thank you sir. Thank you sir. ನಾನು ನಿಮಗೆ ಧನ್ಯವಾದಗಳು, ತುಂಬ thanks sir.
Shri Raghavendra Swami ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.
ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.